ಸರ್ಕಾರಿ ಕೆಲಸವನ್ನ ಒತ್ತಡ ಎಂದು ಭಾವಿಸದೆ ಒಂದು ಕೃಪೆ ಎಂದು ಭಾವಿಸಿ ಎಂದು ಜಿಲ್ಲಾಧಿಕಾರಿ ಲತಾ ಕುಮಾರಿ ತಿಳಿಸಿದ್ದಾರೆ. ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದ್ದ ಸರ್ಕಾರಿ ನೌಕರರ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇಂದು ಸರ್ಕಾರಿ ಕೆಲಸಕ್ಕೆ ನಾನಾ ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಸಾಕಷ್ಟು ಪರೀಕ್ಷೆಗಳನ್ನು ಸಹ ಎದುರಿಸಬೇಕಾಗುವುದು. ಸರ್ಕಾರಿ ಕೆಲಸಕ್ಕೆಂದು ಸಾವಿರಾರು ಅಭ್ಯರ್ಥಿಗಳು ಕಾತುರದಿಂದ ಕಾಯುತ್ತಿರುತ್ತಾರೆ. ಅಂತಹವರುಗಳ ನಡುವೆಯಲ್ಲಿ ಯಾರಿಗೆಲ್ಲ ಸರ್ಕಾರಿ ಕೆಲಸ ದೊರಕಿದೆ, ನೀವೇ ಧನ್ಯರು. ನಿಮ್ಮ ಸರ್ಕಾರಿ ಕೆಲಸವನ್ನು ಯಾವುದೋ ಒಂದು ಒತ್ತಡ ಎಂದು ಭಾವಿಸಬೇಡಿ, ಸಂತೋಷದಿಂದ ಜೀವಿಸಿ. ಹಾಗೆ ಪ್ರತಿಯೊಬ್ಬರಿಗೂ ಆರೋಗ್ಯ ತುಂಬಾ ಮುಖ್ಯ. ಆರೋಗ್ಯದ ಹಿತದೃಷ್ಟಿಯಿಂದ ಕ್ರೀಡೆಯಲ್ಲಿ ಪಾಲ್ಗೊಳ್ಳಿ ಎಂದರು.
ಕೆಲಸವನ್ನು ಹೊರತುಪಡಿಸಿ ಒಂದು ಕ್ರೀಡೆಗಳನ್ನು ಆಡುವ ಒಂದು ಅವಕಾಶವನ್ನು ಹುಡುಕೊಂಡು ಆ ನೆಪದಲ್ಲಿ ಎಲ್ಲರೂ ಒಂದು ಕಡೆ ಇವತ್ತು ಸೇರಿಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೀರಾ. ನಿಜವಾಗ್ಲೂ ಇದು ಒಳ್ಳೆ ಡಿಸಿಷನ್. ಯಾಕೆ ಹೇಳ್ತೀನಿ ಅಂದರೆ, ಇವತ್ತು ನಾನು ಇಲ್ಲಿ ಬರೋದಕ್ಕಿಂತ ಮುಂಚೆ ಫೈಲ್ ಸೈನ್ ಮಾಡ್ತಾ ಇದ್ದೆ. ಕೆಲವರೆಲ್ಲ ನಮ್ಮ ಶಿರಸ್ತದಾರರು, ಸೀನಿಯರ್ ಆಫೀಸರ್ಸ್ ನಮ್ಮ ಆಫೀಸಲ್ಲಿ, ಮೇಡಮ್ ಇವತ್ತು ಕ್ರೀಡಾಕೂಟಕ್ಕೆ ಉದ್ಘಾಟನೆಗೆ ಬರಲೇಬೇಕು, ಎಲ್ಲರೂ ಕಾಯ್ತಾ ಇದ್ದಾರೆ. ನಾನು ಹೇಳಿದೆ, ಇಲ್ಲ ಇಲ್ಲ, ತುಂಬ ಕೆಲಸ ಇದೆ, ಅವರು ಮಾಡ್ಕೊತಾರೆ, ನೀವು ಇಲ್ಲೇ ಇದ್ದೀರಲ್ಲ, ನೀವು ಹೋಗಿಲ್ಲ ಇವತ್ತು ಅಂತ ಹೇಳಿ. ಇಲ್ಲ ಮೇಡಮ್, ನಾವು ಹೊರಟಿದ್ದೀವಿ, ಈಗ ನಾನೇ ಪದಾಧಿಕಾರಿ ಇದ್ದೀನಿ, ನಾನು ಹೋಗ್ಬೇಕಿದೆ ಅಲ್ಲಿ ಅಂತ ಹೇಳಿ. ಮತ್ತೆ ನೀವು ಫೈಲ್ ಸೈನ್ ಮಾಡಿಸ್ತಾ ಇಲ್ಲಿ ಕೂತಿದ್ದೀರಿ, ನೀವು ನನಗೆ ಹೋಗಿ ಅಂತಿದ್ದೀರಾ ಅಂತ ಹೇಳಿ. ಇಲ್ಲ ಮೇಡಮ್, ಅಲ್ಲೆಲ್ಲ ಕಾಯ್ತಾ ಇದ್ದಾರೆ, ನೀವು ಹೋದ್ರೆ ತುಂಬಾ ಖುಷಿ ಆಗುತ್ತೆ. ಸೊ ಅಂದ್ರೆ ಒಂದು ಕ್ರೀಡೆಗಳನ್ನ ನಮ್ಮ ಸರ್ಕಾರಿ ಅಧಿಕಾರಿಗಳು.
ನಂತರ ಶಾಸಕ ಸ್ವರೂಪ್ ಪ್ರಕಾಶ್ ಮಾತನಾಡಿ, ಇಂದು ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲಿಯೂ ಮುಂದೆ ಇದ್ದಾರೆ. ಹಾಗೆಯೇ ಇಲ್ಲಿಯೂ ಸಹ ಕ್ರೀಡಾಕೂಟದಲ್ಲಿ ಸಾಕಷ್ಟು ಮಹಿಳೆಯರು ಉತ್ಸಾಹದಿಂದ ಭಾಗಿಯಾಗುತ್ತಿರುವುದು ಸಂತೋಷದ ವಿಷಯ. ಹೀಗೆ ಮುಂದಿನ 2 ದಿನಗಳ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಾಯಕವಾಗಿ ನೆರವೇರಿಸಿ ಎಂದರು. ಕಾರ್ಯಕ್ರಮದಲ್ಲಿ ಶ್ರವಣಬೆಳಗೊಳ ಶಾಸಕ ಸಿಎನ್ ಬಾಲಕೃಷ್ಣ, ಶಾಸಕ ಸಿಮೆಂಟ್ ಮಂಜು, ಕೆಂಚೇಗೌಡ ಸೇರಿದಂತೆ ಇತರರು ಹಾಜರಿದ್ದರು.